ಎಲ್ಲರಿಗೂ ಸರಿ ಸಮಾನ ಕೊಡ್ತಾನೆ, ಸೂರ್ಯ ಬಂದಾಗ ಬೆಳಕು ಎಲ್ಲರಿಗೂ ಕೊಡ್ತಾನೆ. ಹಾಗೆ ಸಿದ್ದರಾಮಯ್ಯರು ಅದು ಸೂರ್ಯಪ್ರಕಾಶ್ ದಪ್ಲೆ ಈ ವರದಿಯನ್ನು ಬಿಡುಗಡೆ ಮಾಡಿ ಯಾವ ಸಮಾಜ ಜನ ಏನು ಎಷ್ಟಿದ್ದಾರೆ, ಅಭ್ಯಾಸ ಎಷ್ಟು ಜನ ಮಾಡಿದಾರೆ, ಶಿಕ್ಷಣದಲ್ಲಿ ಎಷ್ಟು ಜನ ಮುಂದುವರೆದಾರ, ನೌಕರಿ ಎಷ್ಟು ಮಾಡ್ತಾ ಇದ್ದಾರೆ, ಸಾಮಾಜಿಕ ಸ್ಥಾನಮಾನ ಹೆಂಗಿದೆ, ಹೆಣ್ಮಕ್ಳ ಸ್ಥಿತಿಗತಿ ಏನಿದೆ, ಕೆಳದರ್ಜೆ ಹೆಣ್ಮಕ್ಳ ಪರಿಸ್ಥಿತಿ ಏನಿದೆ, ಅವರಿಗೆಲ್ಲ ಸವಲತ್ತು ಕೊಡ್ಬೇಕನ್ನೋದಕ್ಕೆ ಅವರೊಂದು ವರದಿ ಬಿಡುಗಡೆ ಮಾಡ್ಬೇಕು ಮನಸ್ಸು ಮಾಡಿದ್ರು. ಕೆಲವೊಂದು ಜನ ವಿರೋಧ ಮಾಡಿದಕ್ಕೆ ಇದನ್ನು ಬಿಡುಗಡೆ ಮಾಡ್ಬೇಕನ್ನೋ ಒಂದು ಒತ್ತಾಯ ದಲಿತ, ಶೋಷಿತ, ಅಲ್ಪಸಂಖ್ಯಾತರ, ಹಿಂದುಳಿದ ಎಲ್ಲ ಒಂದು ಕರ್ನಾಟಕ ರಾಜ್ಯದ ಒಂದು ಸಂಘ ಮಾಡಿ ಸಂಘಟನೆ ಆ ಮುಖಾಂತರ ರಾಜ್ಯದಂತ ಎಲ್ಲ ಕಡೆ ಪ್ರವಾಸ ಮಾಡಿ ಈ ಒಂದು ಆರ್ಗನೈಸ್ ಮಾಡಿದ್ದಾರೆ. ಇದನ್ನು ಬಿಡುಗಡೆ ಮಾಡಿರಿ ಅಂತ ಹೇಳ್ತಕ್ಕಂಥ ಮನವಿ ಮಾಡಲಿಕ್ಕೆ ಈ ಒಂದು ಚಿತ್ರದುರ್ಗ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಪ್ರಯತ್ನಪಟ್ಟು ರಹೀಮ್ ಖಾನ್ರು ಬೆಂಗಳೂರದಲ್ಲೆಲ್ಲ ತಿಪ್ಪಲ್ ಮಾಡಿತ್ತು, ಮನ್ನಾನ್ ಶೆಟ್ರು, ಮಾಳ್ಗೆಯವರು, ಬೆಲ್ದಾಳೆ ಅವರು, ನಾವೆಲ್ಲ ಭಾಳ ಪ್ರಯತ್ನ ಮಾಡಿತ್ತು. ಇಲ್ಲಿ ಸರಿಯಾಗಿ ಈ ವ್ಯವಸ್ಥೆ ಮಾಡಿ ರಹೀಮ್ ಖಾನ್ರು ಅಲ್ಲಿ ಹೋಗಿ ಬರ್ಲಿಕ್ಕೆ ಬಸ್ಸಿನ ವ್ಯವಸ್ಥೆ, ಊಟ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಅದೊಂದು ಖುಷಿ ಆಗ್ಬೇಕಂತ ಹೇಳಿ ನಮ್ಮ ಈಗ ಅದೊಂದು ಬಿಡುಗಡೆ ಮಾಡೋದು.
ಬಸ್ ಮಾಡಿದ್ವಿ, ಬಸವ ಕಲ್ಯಾಣದಿಂದ ಎರಡು ಬಸ್ ಆಗ್ತದೆ. ಆಮೇಲೆ ಬೇರೆ ಬೇರೆ ಸಣ್ಣ ಸಣ್ಣ ಕಾ ಬಸ್ ಗಾಡಿಗಳು, ಸಣ್ಣ ಸಣ್ಣ ವೆಹಿಕಲ್ಸ್ಗಳು ತಮ್ಮ ಸ್ವಇಚ್ಛೆಯಿಂದ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಅದು ಇದು ಬಸವಣ್ಣನ ನಾಡಿದ್ದ ಕಡೆ ಇದು ಕ್ರಾಂತಿ ಭೂಮಿ. ಈ ಕ್ರಾಂತಿ ಭೂಮಿ ಇದ್ದ ಸಲುವಾಗಿ ಕರ್ನಾಟಕ ರಾಜ್ಯದಲ್ಲಿ, ತ- ಭಾರತ ದೇಶದಲ್ಲಿನೇ ಸಂವಿಧಾನ ಸುಟ್ಟಾಗ ಮೊಟ್ಟ ಮೊದಲನೇದಾಗಿ ಸಂವಿಧಾನ ಸಂರಕ್ಷಣಾ ಸಮಿತಿ ಎಲ್ಲಿಯಾದ್ರಾಗಿದ್ದರೆ ಅದು ಬ ಬಿ ಕರ್ನಾಟಕದ ಬೀದರ್ನಲ್ಲಿ ಆಗಿರ್ತಕ್ಕಂಥದ್ದು. ಸೊ ನಾವು ಅವತ್ತು ಹಚ್ಚಿರ್ತಕ್ಕಂಥ ಕ್ರಾಂತಿ ಇವತ್ತು ಏನಾಗಿದೆ ಅಂದ್ರೆ ಇಡೀ ರಾಜ್ಯಾದ್ಯಂತ ನಾವು ತಾವು ನೋಡ್ತಾ ಇದ್ದೇವೆ, ಸಂವಿಧಾನ ಓಡಾಡ್ತಾ ಇದೆ, ಎಲ್ಲ ಕಡೆ ಸಂವಿಧಾನ ಓಡಾಡ್ತಾ ಇದೆ. ಸೊ ಇದು ಹೇಳ್ತಕ್ಕಂಥ ತಾತ್ಪರ್ಯ ಇಷ್ಟೇ, ಇದು ಬಸವಣ್ಣನ ಭೂಮಿ. ಈ ಬಸವಣ್ಣನ ಭೂಮಿ ಕ್ರಾಂತಿ ಭೂಮಿ. ಈ ಕ್ರಾಂತಿ ಭೂಮಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಯಾವುದೇ ಕೆಲಸ ನಿಲ್ಲಲ್ಲ ಅಂತಕ್ಕಂಥ ವಿಶ್ವಾಸದೊಂದಿಗೆ, ಅದರ ಜೊತೆಗೆ ಮೊಹಮ್ಮದ್ ಗವಾನ್ ಇವತ್ತು ಮೊದಲ.
ರಾಜ್ಯದ ಶೋಷಿತ ಜನರ ನಾಳೆ ಒಂದು ಐತಿಹಾಸಿಕ ಸಮ್ಮೇಳನ ಚಿತ್ರದುರ್ಗದಲ್ಲಿ ಸಾಕ್ಷಿಯಾಗಲಿದೆ. ಈ ಒಂದು ಸಮ್ಮೇಳನ ರಾಜ್ಯದ ಶೋಷಿತರ ಮುಂದಿನ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಏನು ಸನ್ಮಾನ್ಯ ಸ ಸಿದ್ದರಾಮಯ್ಯನವರ ಹಿಂದಿನ ಮುಖ್ಯಮಂತ್ರಿ ಇದ್ದ ಕಾಲಾವಧಿಯಲ್ಲಿ ಕಾಂತರಾಜ್ ವರದಿಯನ್ನು ಮಾಡಿದರು. ಆ ವರದಿ ರಾಜ್ಯದ ಸುಮಾರು ಒಂದೂವರೆ ಲಕ್ಷ ಸರ್ಕಾರ ನೌಕರರು ಮನೆ ಮನೆಗೆ ಹೋಗಿ ಎಲ್ಲರ ಒಂದು ವರದಿಯನ್ನು ಸಿದ್ಧ ಮಾಡಿದ್ದಾರೆ. ಆ ವರದಿ ಜಾರಿಗಾಗಿ ಹಲವಾರು ದಿನಗಳಿಂದ, ಹಲವಾರು ತಿಂಗಳಿಂದ, ಹಲವಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆ ಮಾನ್ಯ ಸಿದ್ದರಾಮಯ್ಯವರು ಮತ್ತು ಅವರ ಮಂತ್ರಿಮಂಡಲದ ಎಲ್ಲ ಸಚಿವರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ. ಈ ರಾಜ್ಯದ ಶೋಷಿತರ ಏನು ನಮ್ಮ ಬೇಡಿಕೆ ಇದೆ, ಶೋಷಿತರ ದನಿಯನ್ನು ಯಾರು ಅಡಗಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಈ ಕಾಂತರಾಜ್ ವರದಿಗಾಗಿ ರಾಜ್ಯದಲ್ಲಿ ಐತಿಹಾಸಿಕ ಸಮ್ಮೇಳನಕ್ಕೆ ಬೀದರ್ ಜಿಲ್ಲೆಯಿಂದ ಇವತ್ತ ನಮ್ಮ ಇಲ್ಲಿಂದ ತಾವು ನೋಡ್ತಾ ಇದ್ದೀರಿ, ಇವತ್ತು ಸುಮಾರು ಬಸ್ಸುಗಳಲ್ಲಿ ತಮ್ಮ ತಮ್ಮ ವಾಹನಗಳಲ್ಲಿ ಚಿತ್ರದುರ್ಗಕ್ಕೆ ಈಗಾಗಲೇ ಪಯಣಗಳನ್ನು ಬೆಳೆಸಿದ್ದಾರೆ. ಹಾಗಾಗಿ ನಾಳೆ ನಡೀತಕ್ಕಂತಹ ಈ ಕಾರ್ಯಕ್ರಮ ಯಶಸ್ವಿ ಆಗಲೆಂದು ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ, ಬೀದರ್ ವತಿಯಿಂದ ನಾನು ಶುಭ ಕೋರುತ್ತೇನೆ ಮತ್ತು ಎಲ್ಲ ಹೋಗಿರ್ತಕ್ಕಂತಹ ಎಲ್ಲ ಜನರಿಗೂ ಸಹ ವಿನಂತಿಸಿ ಮಾಡ್ತೇನೆ, ತಾವೆಲ್ಲರೂ ಶಾಂತ ರೀತಿಯಿಂದ ಹೋಗಿ ಮತ್ತು ಆರಾಮವಾಗಿ ನಮ್ಮ ನಮ್ಮ ಜಿಲ್ಲೆಗಳಿಗೆ ಬರಬೇಕು. ಅಲ್ಲಿ ಸಭೆಯಲ್ಲಿ ಸಹ ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲರೂ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ತಮ್ಮ ಮುಖಾಂತರ ಮನವಿ ಮಾಡಿಕೊಳ್ತೇನೆ. ಅನಿಲ್ ಕುಮಾರ್ ಬೆಲ್ದಾರ್, ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಬೀದರ್.
ಶೋಷಿತ ಶೋಷಿತ ಸಮುದಾಯಗಳ ಒಕ್ ಒಕ್ಕೂಟದ ಕಾರ್ಯಕ್ರಮ ಇವತ್ತು ಚಿತ್ರದುರ್ಗದಲ್ಲಿ ನಡೀತಾ ಇದೆ. ಕಳೆದ ಹೋದ ವರ್ಷವೂ ಸಹಿತ ಸಿದ್ದರಾಮಯ್ಯವರ ಉತ್ಸವಕ್ಕೆ ನಾವು ಬೀದರ್ ಜಿಲ್ಲೆಯಿಂದ ಸಾಕಷ್ಟು ಈ ರಾಜ್ಯದ ಮೂಲೆ ಮೂಲೆಗೆಯಿಂದ ಆಗಮಿಸಿದರು. ಇವಾಗಲೂ ಏನಪ್ಪ ಅಂದ್ರೆ ಯಾವ ಥರ ಶೋಷಿತ ಸಮುದಾಯಗಳ ಕಾರ್ಯಕ್ರಮ ಇದೆಯೋ ಅದೇ ಥರ ನಾವು ಇಲ್ಲೇನಪ್ಪ ಅಂದ್ರೆ ಶೋಷಿತ ಸಮುದಾಯಗಳು ಎಲ್ಲರೂ ಸೇರಿದ್ದೀವಿ. ಅದಕ್ಕೆ ನಾಳೆ ನಡೀತಿರುವಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಏನಪ್ಪ ಅಂದ್ರೆ ಒಳ್ಳೆ ನಿಟ್ಟಿನಲ್ಲಿ ಹೋಗಿ ಮತ್ತೆ ವಾಪಸ್ ತಿರುಗಿ ಬರ್ತೀವಿ ಸರ್ ಅಂತ ಹೇಳ್ತಾ ನನ್ನನ್ನು ಎರಡು ಮಾತನ್ನು.